ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ S S L C ಫಲಿತಾಂಶ ಪ್ರಕಟವಾಗಿದೆ. ಶಿರಾ ನಗರದ ವಾಸವಿ ಶಾಲೆಯ ವಿದ್ಯಾರ್ಥಿನಿ ಡಿ ಎಂ ಹರ್ಷಿತಾ ಅವರು ರಾಜ್ಯಕ್ಕೆ ಎರಡನೇ ರ‍್ಯಾಂಕ್ ಪಡೆಯುವ ಮೂಲಕ, ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ ನಾಲ್ಕು ಅಂಕಗಳನ್ನು ಪಡೆಯುವ ಮೂಲಕ ಶಿರಾ ತಾಲೂಕಿಗೆ ಅಲ್ಲದೆ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಅಭಿನಂದನೆಗಳನ್ನು ಹೇಳ್ತಾ ಅವರಿಗೆ ಅವ್ರ ಸಾಧನೆ ಬಗ್ಗೆ ಅವ್ರ ಹತ್ರ ನೇರವಾಗಿ ಕೇಳೋಣ ಬನ್ನಿ. ಹರ್ಷಿತಾ, ನಿಮ್ಮ ಸಾಧನೆ ಹಿಂದೆ ಯಾವ ಥರ ಪರಿಶ್ರಮ ಇತ್ತು ಅಂತ?
ಪರಿಶ್ರಮ ಅಂದರೆ ನಮ್ಮ ಟೀಚರ್ಸು, ಪೇರೆಂಟ್ಸ್ ಮತ್ತು ಮನೇಲಿ ಸಹಕಾರ ಇರೋದ್ರಿಂದ ಚೆನ್ನಾಗಿ ಓದೋಕ್ಕೆ ಒಳ್ಳೆ ವ್ಯವಸ್ಥೆ ಇತ್ತು, ಪರಿಸರ ಇತ್ತು ಅದೇ ಥರ. ಹಾಗಾಗಿ ಪರಿಶ್ರಮದಿಂದ ಓದಿದ್ರಿಂದ ಮಾರ್ಕ್ಸ್ ಬಂತು.
ಈ ತಂದೆ ತಾಯಿಗಳು ಈಗ ಅವರು ವೃತ್ತಿಯಲ್ಲಿ ಶಿಕ್ಷಕರು, ಏನಾದರೂ ನಿಮಗೆ ಇಷ್ಟೇ ಅಂಕ ಗಳಿಸ್ಬೇಕು ಅಂತ ಏನಾದರೂ ಹೇಳಿದ್ರ ಅಪ್ಪಾಜಿಯವರು?
ಹ್ಞೂ ಇಲ್ಲ ಇಲ್ಲ, ಡೌಟ್ ಇದ್ದರೆ ಕ್ಲಿಯರ್ ಮಾಡೋರು, ಇಷ್ಟೇ ತೆಗಿಬೇಕು ಅಂತ ಫೋರ್ಸ್ ಏನಿಲ್ಲ, ನನ್ನ ಆಸೆ ಮೇಲೆ ತೆಗ್ದಿದ್ದು.
ಹ್ಞೂ ಹ್ಞೂ ನೀವು ಸ್ಟೇಟ್ ಟಾಪರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ?
ಹಾಂ, ಇತ್ತು ಆಸೆ ಆರುನೂರ ಇಪ್ಪತ್ತೈದು ತೆಗಿಬೇಕು ಅಂತ, ಒಂದು ಮಾರ್ಕ್ಸ್ ಮಿಸ್ ಆಯಿತು.
ಹ್ಞೂ ಯಾವುದ್ರಲ್ಲಿ ಒಂದು ಮಾರ್ಕ್ಸ್ ಮಿಸ್ ಆಯ್ತು ಈಗ ನಿಮಗೆ?
ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸಲ್ಲಿ ಮಿಸ್ ಆಯಿತು. ಈಗ S S L C ಆಯಿತು, ನೀನು ಉನ್ನತ ಶ್ರೇಣಿಯಲ್ಲಿ ಬಂದಿದ್ದೀರಾ. ಆ ಮುಂದಿನ ಭವಿಷ್ಯ ನಿಮ್ಮದು ಈಗ ಯಾವ ಥರ ಕನಸು ನಿಮ್ಮದು ಅಂತ?
ನಾನು ಡಾಕ್ಟ್ರಾಗಬೇಕು, ಡಾಕ್ಟ್ರಾಗಿ ಜನರ ಸೇವೆ ಮಾಡಬೇಕು ಅನ್ನೋದು.
ಹ್ಞೂ ಮತ್ತು ಎಸ್ ಎಸ್ ಎಲ್ ಸಿ ಈಗ ಫಲಿತಾಂಶ ಬಂದಿದೆ, ಕೆಲವರು ಅನುತ್ತೀರ್ಣರಾಗಿದ್ದಾರೆ ಮತ್ತು ಕೆಲವರು ಉತ್ತಮ ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅನುತ್ತೀರ್ಣರಾಗಿರೋರ್ಗೂ ಇನ್ನೂ ಒಂದು ಇನ್ನೂ ಎರಡು ಅವಕಾಶ ಇದೆ, ಮತ್ತೆ ಬರೆದು ಮತ್ತೆ ಉತ್ತೀರ್ಣರಾಗ್ಬೋದು. ಇನ್ನೂ ಕಡಿಮೆ ಬಂದಿರೋರ್ಗೂ ಪರವಾಗಿಲ್ಲ, ಇನ್ನು ಮುಂದೆ ಹೆಚ್ಚು ಅವಕಾಶ ಬರುತ್ತೆ, ಅದರಲ್ಲಿ ಚೆನ್ನಾಗಿ ಸಾಧನೆ ಮಾಡಲಿ ಅಂತ ಹೇಳ್ತೀನಿ.
ಈ ಥರ ವ್ಯಾಸಂಗ ಮಾಡಿ ಉತ್ತಮ ಅಂಕ ಗಳಿಸ್ಬೇಕಂದ್ರೆ ಯಾವ ಥರ ಸ್ಟಡಿ ಮಾಡಬೇಕು?
ಸ್ಟಡೀಸ್ ಅಂದರೆ ಏನಿಲ್ಲ, N C R T book ಇದೆ ಅಲ್ಲ, ಬುಕ್ಕನ್ನು ಚೆನ್ನಾಗಿ ಓದಿದ್ರೆ ಸಾಕು.
ನಿಮ್ಮ ಶಾಲೆ ಮತ್ತು ನಿಮ್ಮ ಗುರುಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ ಎಂಟು ಗಂಟೆಯಿಂದ ಐದೂವರೆವರೆಗೂ ನಮ್ಮ ಜೊತೆ ಇದ್ದು ತುಂಬ ಚೆನ್ನಾಗಿ ಸಹಕಾರ ಮಾಡಿದ್ದಾರೆ. Thanks ಎಲ್ಲರಿಗೂ.
ನಿಮ್ಮ ತಂದೆ ತಾಯಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ತಂದೆ
ಮುಂದೆನೂ ಇದೇ ಥರ ಸಪೋರ್ಟ್ ಮಾಡಲಿ ಅಂತ.
ಈ ತಂದೆ ತಾಯಿ ವೈದ್ಯರಾಗಬೇಕು ಅನ್ನೋ ಕನಸಿಗೆ ಏನು ಹೇಳ್ತಾರೆ ಅವರು?
ಇಲ್ಲ, ಅವರು ನನ್ನ ಆಸೆಗೆ ಬಿಡ್ತಾರೆ.
ನಿಮ್ಮ ಸಾಧನೆ ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದಾರೆ ನಿಮಗೇನೆ, ಯಾವ ಥರ ನೀವು ಆಯ್ಕೆ ಮಾಡ್ಕೊಂತಾರೆ ಅದನ್ನೇ ಅವರು ಒಪ್ತಾರೆ.
ಹಾಂ. ಹ್ಞೂ ಹ್ಞೂ
ಓಕೆ, ನಮ್ಮ ಕಡೆಯಿಂದ ಅಭಿನಂದನೆಗಳು ಮತ್ತೊಮ್ಮೆ.
ಧನ್ಯವಾದ.
ಮತ್ತು ಪಿ ಯು ಸಿಯಲ್ಲಿಯೂ ನಾವು ಈ ಥರ ಮತ್ತೆ ಅವಕಾಶವನ್ನು ಕಲ್ಪಿಸ್ಕೊಡಿ, ಯಾಕೆಂದರೆ ಈ ಸಾಧನೆ ಅನ್ನೋದು ಒಂದು ಮೆಟ್ಲಾಯಿತು, ಎರಡನೇ ಮೆಟ್ಟಿಲು ಕೂಡ ಯಶಸ್ವಿ ಆಗಲಿ ಅಂತ ನಾವು ಹಾರೈಸ್ತೀವಿ.
ಹ್ಞೂ ಹ್ಞೂ.
ನಿಮ್ಮ ಮಗಳು ಈಗ ಸಾಧನೆ ಮಾಡಿದರೆ ರಾಜ್ಯಕ್ಕೆ top two S S L C ಫಲಿತಾಂಶದಲ್ಲಿ, ನಿಮ್ಗೇನು ಅನಿಸುತ್ತೆ?
ಹಾಂ, ತುಂಬ ಖುಷಿ ಆಗುತ್ತೆ ಸರ್.
ಖುಷಿ ಆಗುತ್ತಾ?
ಬೇರೆ ಮಕ್ಕಳೆಲ್ಲ ವರ್ಷ ವರ್ಷ ರ್ಯಾಂಕ್ ಬರೋದನ್ನು ಟಿ ವಿನಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ. ಈ ಸಲ ನಮ್ಮ ಮಗಳು ಕೂಡ ರಾಜ್ಯಕ್ಕೆ ಎರಡನೇ ರ್ಯಾಂಕನ್ನು ತೆಗೆದು ತೆಗೆದಿದ್ದಾಳೆ. ತುಂಬ ಖುಷಿ ಆಗುತ್ತೆ. ಒಂದು ಮಾರ್ಕ್ಸಲ್ಲಿ ಫಸ್ಟ್ ರ್ಯಾಂಕ್ ಮಿಸ್ ಆಯ್ತು ಅಂತೇಳಿ ಅವಳು ಅಂದ್ಕೊತಿದ್ಲು. ಅವಳಿಗೆ ತುಂಬ ಅಭಿನಂದನೆಗಳನ್ನು ತ ಸಲ್ಲಿಸ್ತಾ ಇದ್ದೇವೆ.
ಈಗ ಪ್ರಾಥಮಿಕ ಶಿಕ್ಷಣ ಎಲ್ಲಿ ಕೊಡ್ಸಿದ್ ನೀವು? ಕನ್ನಡ ಮಾಧ್ಯಮನ, ಆಂಗ್ಲ ಮಾಧ್ಯಮನ?
ಇಂಗ್ಲೀಷ್ ಮೀಡಿಯಮ್ಮೇ ಸರ್ ಅದು.
ಪ್ರಾರಂಭದಿಂದ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿ ಪ್ರಾರಂಭದಲ್ಲಿ ನಾವು ಟೀಚರಾಗಿ ವರ್ಕ್ ಮಾಡ್ತಿದ್ವಿ.
ಹಾಂ ಹಾಂ.
ಅಲ್ಲಿ ಒಂದು ಎರಡನೇ ತರಗತಿನ ಓದಿದ್ಲು. ನಂತರ ಪಾವಗಡಕ್ಕೆ ವರ್ಗಾವಣೆ ಆಯ್ತು ನಮಗೆ. ಅಲ್ಲಿ ಐದರಿಂದ ಮೂರರಿಂದ ಏಳನೇ ತರಗತಿವರೆಗೂ ಅಲ್ಲಿ ಓದಲಿದ್ಲು.
ಎಂಟು.
ಎಂಟರಿಂದ ಇಲ್ಲಿ ವಾಸವಿಗೆ, ಸಿರಾ ತಾಲೂಕು ವಾಸವಿ ಸ್ಕೂಲ್ಗೆ ಹಾಕಿದ್ವಿ. ಚೆನ್ನಾಗಿದೆ ಸ್ಕೂಲ್ ಅಂಥೇಳಿ ಸೇರಿಸಿದ್ವಿ. ಅಲ್ಲಿ ಶಾಲೆ ಶಿಕ್ಷಕರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಒಳ್ಳೆ ಕೋಚಿಂಗನ್ನು ಕೊಟ್ಟಿದ್ದಾರೆ. ಒಳ್ಳೆ ಟ್ಯೂಷನ್ ಕೂಡ ಮಾಡ್ತಿದ್ರು. ಬೆಳಗ್ಗೆಯಿಂದ ತಗೊಂಡು ಸಂಜೆವರೆಗೂ ಕೋಚಿಂಗ್ ಕೊಡ್ತಾಯಿದ್ರು. ಎಕ್ಸಾಮ್ ಹತ್ರ ಬಂದಂಗೆ ಒಳ್ಳೆ ತಯಾರು ಮಾಡಿದ್ದಾರೆ. ಅವ್ರಿಗೂ, ಆಡಳಿತ ಮಂಡಳಿಯವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಈಗ ಬಹುತೇಕ ಹೆಣ್ಮಕ್ಳೇ ಚೆನ್ನಾಗಿ ಓದೋದು ಅನ್ನೋ ಒಂದು ನಂಬಿಕೆ ಐತೆ. ನಿಮ್ಗೇನು ಅನ್ಸುತ್ತೆ ನಿಮ್ಮ ಮಗ- ಮಗಳ ಬಗ್ಗೆ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು. ಯಾಕೆಂದರೆ ಗಂಡು ಮಕ್ಕಳೇ ಸಾಧನೆ ಮಾಡಬೇಕು ಅಂತ ಏನಿಲ್ಲ, ಹೆಣ್ಮಕ್ಳು ಯಾವುದರಲ್ಲೂ ಕಮ್ಮಿ ಇಲ್ಲ, ಒಳ್ಳೆ ಸಾಧನೆಯನ್ನು ಮಾಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳನ್ನು ನೋಡ್ತಾ ಇದ್ದೇವೆ. ಈಗ ಮೊದಲನೇ ರ್ಯಾಂಕ್ ಬಂದಿರೋದು ಕೂಡ ಒಂದು ಹೆಣ್ಮಗಳೇ. ಹಾಗಾಗಿ ಎರಡನೇ ರ್ಯಾಂಕ್ ಕೂಡ ತೆಗ ತೆಗೆದಿದ್ದಾಳೆ ನಮ್ಮ ಮಗಳು. ತುಂಬ ಖುಷಿ ಆಗುತ್ತೆ ಸರ್.
ನಿಮ್ಮ ಮಗಳಿಗೆ ಒಂದು ಪ್ರೋತ್ಸಾಹದಾಯಕ ಮಾತು ಹೇಳ್ಬೇಕು ಅಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಹೀಗೆ ಚೆನ್ನಾಗಿ ಮುಂದೆನೂ ಓದ್ಕೊಂಡು ಒಳ್ಳೆ ಹಂತಕ್ಕೆ ಹೋಗಲಿ ಅನ್ನೋದು ನಮ್ಮ ಉದ್ದೇಶ. ಅವಳು ವೈದ್ಯಕೀಯ ವೃತ್ತಿಯನ್ನು ಮಾಡಬೇಕು ಅಂತೇಳಿ ಇಷ್ಟಪಡ್ತಿದ್ದಾಳೆ. ಪಿ ಸೆಕೆಂಡ್ ಪಿ ಯು ಸಿಲಿ ಸೈನ್ಸನ್ನು ಕೊಡಿಸಿ ನಂತರ ನೀಟ್ ಮುಖಾಂತರ ವೈದ್ಯರಾಗಲಿಕ್ಕೆ ಅವಕಾಶ ಏನೇನು ಸಪೋರ್ಟ್ ಬೇಕು ಎಲ್ಲವನ್ನು ನಾವು ಮಾಡ್ತೀವಿ ಸರ್.
ತುಂಬ ಧನ್ಯವಾದ ಸರ್.
ಆ ತುಂಬಾ ಚೆನ್ನಾಗಿ ಓದ್ಬೇಕು. ಇನ್ ಮುಂದಿನ ತರಗತಿಗಳಲ್ಲೂ ಕೂಡ ಪಿ ಯು ಸಿನಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ ತಗೊಂಡು ಯಶಸ್ವಿ ಆಗ್ಬೇಕು.
Yes sir.
ಆ ಇಂತ ಇದೇ ಬೇಕು, ಇದನ್ನ ಇದು ಮುಂದುವರಿಸ್ಬೇಕಣಮ್ಮ.
Yes sir.
ಒಳ್ಳೇದಾಗ್ಲಿ, all the best.
Thanks sir.